Hi friends, ಇವಾಗಷ್ಟೇ ನನ್ ಗಂಡ ಫಾರಿನಿಗೋದ್ರು. ಅವ್ರನ್ನ ಸೆಂಡ್ ಆಫ್ ಮಾಡಿ ಈಗ್ತಾನೇ ಬಂದೆ. ಯಾಕೋ ಗೊತ್ತಿಲ್ಲ, ನನ್ ಮನ್ಸಿಗೆ ತುಂಬಾ ಕಷ್ಟ ಅನ್ನಿಸ್ತಾ ಇದೆ. ಅವ್ರ್ ಮತ್ತೆ ಬರಕ್ಕೆ ಮಿನಿಮಮ್ ಒಂದ್ ವಾರನಾದ್ರೂ ಆಗತ್ತೆ. ನಮಿಗೆ ಮದ್ವೆ ಆದ್ ದಿನದಿಂದ ಅವ್ರು ಈ ಥರ ಅವ್ರು ನನ್ನ ಒಬ್ಳೇ ಬಿಟ್ಟು ಹೋಗಿದ್ದೇ ಇಲ್ಲ. ನನಗ್ಯಾಕೋ ನನ್ ಮನ್ಸಿಗೆ ಯಾಕೋ ತುಂಬಾ ಭಾರವಾಗಿದೆ. ನನ್ ಥರ ನೀವ್ ಕೂಡ ನಿಮ್ಮನ್ನ ಹೆತ್ತವ್ರು, ಇಲ್ಲಾಂದ್ರೆ ನಿಮ್ ಹಸ್ಬೆಂಡ್, ಇಲ್ಲಾಂದ್ರೆ ವೈಫನ್ನೋ, ಇಲ್ಲಾಂದ್ರೆ ನಿಮ್ ಮಕ್ಕಳ್ನ, ಇಲ್ಲಾಂದ್ರೆ ಫ್ರೆಂಡ್ಸನ್ನ ಯಾರಾದ್ರೂ ನಿಮ್ಮನ್ನ ಬಿಟ್ಟು ಫಾರಿನ್ಗೋಗಿ ನಂತರ ನೀವು ಒಬ್ರೇ ಇದ್ದು ಫೀಲ್ ಮಾಡಿದ್ರೆ ಕೆಳಗೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತೆ ನೋಡೋಣ. ಬಾಯ್.
ಇನ್ನೇನು ಕಾಣಿಸ್ತಾ ಇಲ್ವೇ?
ಆ! ಏಯ್! ಯಾರೋ ನೀನು? ಏನ್ ಮಾಡ್ತಾ ಇದ್ಯಾ?
ಏಯ್, ನಾನು ನೋಡಿದ್ರೆ ಯಾರಂತ ಗೊತ್ತಾಗ್ತಾ ಇಲ್ವಾ? ನಿನ್ ಗಂಡ ಕಣೆ.
ಹಾ? ಏನೋ ಏನೋ ಬೊಗಳ್ತಾ ಇದ್ಯಾ?
ಏಯ್, ಟೆನ್ಷನ್ ಆಗ್ಬೇಡ, ನಾನು ಕಳ್ತನ ಮಾಡಕ್ ಬಂದಿರೋ ಕಳ್ಳ.
ಏನ್ ಹೇಳ್ದೆ?
ಬಾಯಿ ಮುಚ್ಕೊಂಡಿದ್ರೆ ನಾನು ಒಡವೆನೂ ಹಣನ ಮಾತ್ರ ತಗೊಂಡು ಹೋಗ್ತಾ ಇರ್ತೀನಿ. ಈ ರೀತಿ ಕಿರ್ಚ್ತಾ ಇದ್ರೆ ಅಂತ ಇಟ್ಕೋ
ಹಾ? ಏನಂದ್ರೆ ಕಳ್ಳ ಬಂದಿದ್ದಾನೆ, ಬೇಗ ಬನ್ನಿ! ಬಂದು ಇವ್ನನ್ನ ಹಿಡ್ಕೊಳ್ಳಿ, ಬೇಗ ಬನ್ರಿ!
ನಿನ್ನೂ. ಏನೇ ಇವಾಗ ಯಾರನ್ ಕರ್ದೆ ನೀನು?
ನನ್ ಗಂಡನ್ನ.
ನಿನ್ ಗಂಡನಾ?
ಆ, ಅವ್ರ್ ಪಕ್ಕದ್ ರೂಮಲ್ಲೇ ಕೂತ್ಕೊಂಡಿದಾರೆ, ನೋಡಿಲ್ವಾ?
ನಿನ್ ಗಂಡ ಬಿಸ್ನೆಸ್ ವಿಷಯದ ಮೇಲೆ ಫಾರಿನ್ ಹೋಗಿದಾನಲ್ಲ?
ಅದು ನಿಮ್ಗ್ಹೇಗ್ ಗೊತ್ತಾಯ್ತು?
ಬೆಳಗ್ಗೆ ತಾನೇ ನಿನ್ ಗಂಡ ಫಾರಿನ್ ಹೋಗಿದಾನ ಅಂತೇಳಿ ವಿಡಿಯೋ ತೆಗ್ದೆ ಅಪ್ಲೋಡ್ ಮಾಡಿದೆ. ನಾನು ನಿನ್ ಫಾಲೋಯರ್ ಕಣೆ, ನಿನ್ ಸಬ್ಸ್ಕ್ರೈಬರ್.
ಹೌದಲ್ಲ. ಆ! ಆ! ಹ್ಮ್.
ಆದ್ರಿಂದಾನೇ ನಿನ್ ಗಂಡ ಮನೇಲಿಲ್ಲ ಅಂತೇಳಿ ತಿಳ್ಕೊಂಡು ನಿನ್ ಮನೇಲಿ ಕಳ್ತನ ಮಾಡಕ್ ಬಂದೆ.
ಆ!
ಮರ್ಯಾದೆಯಿಂದ ನಿನ್ ಕತ್ತಲಿರೋ ಚಿನ್ನನೆಲ್ಲ ತೆಗೆದುಕೊಡು, ಇಲ್ಲ ಅಂತ ಇಟ್ಕೋ.
ಆ! ಮ್ಹೂಂ. ಆ! ಕೊಡ್ತೀನಿರು, ನಾನೇನೂ ಮಾಡ್ಬೇಡ.
ಟೈಮ್ ವೇಸ್ಟ್ ಮಾಡ್ದೆ ಬೇಗ ಬಿಚ್ಕೊಡು.
ಆ, ಕೊಡ್ತೀನಿ.
ಛೇ!
ಬೇಗ ಬೇಗ.
ಹ್ಮ್. ಹ್ಮ್.
ಎಲ್ಲ ಒಡವೆನ್ ತೆಗಿ. ಹೆಂಗಿದ್ರು 10 ಪೌನ್ ಇರುತ್ತೆ. ಹ್ಮ್ ಹ್ಮ್
ಹ್ಮ್.
ಹ್ಮ್. ನಾನು ಇಲ್ಲಿಂದ ಹೋಗೋ ತನಕ ಬಾಯಿ ಮುಚ್ಕೊಂಡಿರ್ಬೇಕು. ಕಿರ್ಚ್ದೆ ತಿಟ್ಕೋ.
ಹ್ಮ್.
ವಿಡಿಯೋ ತುಂಬಾ ಚೆನ್ನಾಗಿ ಕೈ ಕೊಡ್ತು. ಬಾಯಿ ಮುಚ್ಕೊಂಡಿರ್ಬೇಕು. ಶಬ್ದ ಬಂತು ಅಂತ ಇಟ್ಕೋ, ಸಾಯಿಸ್ಬಿಡ್ತೀನಿ.
ಅಯ್ಯೋ! ನಾನೇ ನನ್ ಗಂಡ ಫಾರಿನ್ಗ್ ಹೋಗ್ಬಿಟ್ರೂಂತ ದುಃಖದಲ್ಲಿ ವೀಡಿಯೋ ಹಾಕುದ್ರೆ ಇವ್ರ್ ನನ್ ಫಾಲೋವರ್ ಅಂತ ಹೇಳಿ ನನ್ ಒಡವೆ, ನನ್ ದುಡ್ಡು ಎಲ್ಲದನ್ನೂ ದೋಚ್ಕೊಂಡ್ ಹೋಗ್ಬಿಟ್ಟ. ಕಳ್ಳ ಕೂಡ ಫಾಲೋವರ್ ಆಗಿದಾನೆ. ಛೀ! ಎಲ್ಲ ನನ್ ಹಣೆಬರ! ಥು.